ಬಿಲ್ಲುಗಾರಿಕೆ ಕ್ರೀಡಾ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಒಂದು ರಾಯಚೂರು ಜಿಲ್ಲೆಯ ವನವಾಸಿ ಕಲ್ಯಾಣ ಆಶ್ರಮದ ಅಧ್ಯಕ್ಷರಾಗಿರುವಂಥ ಮಾನ್ಯ ಶ್ರೀ ರಾಜ ಸೇತುರಾಮ್ ನಾಯಕರವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಮುಖ್ಯ ವಕ್ತಾರರಾಗಿ ಮತ್ತು ಉದ್ಘಾಟಕರಾಗಿ ಬಂದಿರತಕ್ಕಂಥ ಮಾನ್ಯ ಶ್ರೀ ನಮ್ಮ ಕ್ಷೇತ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂಥ ಮಾನನೀಯ ಶ್ರೀ ಶಿವರಾಮ್ ಕೃಷ್ಣಾಜಿ ಅವರೇ ಹಾಗೂ ಯಲ್ಲಪ್ಪಣ್ಣವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಭೀಮಸೇನ್ ಅವರೇ ಹಾಗೂ ನಗರ ಘಟಕದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಮತ್ತು ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮುದ್ದಿನ ಮಕ್ಕಳೇ, ಇವತ್ತು ಇಡೀ ಭಾರತ ದೇಶಾದ್ಯಂತ ಭಗವಾನ್ ಬಿರ್ಸಾ ಮುಂಡಾ ಅನ್ನತಕ್ಕಂಥವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಬುಡಕಟ್ಟು ಆದಿವಾಸಿ ಜನಗಳ ಒಂದು ದಿವಸ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ನಾವು ತಿಳ್ಕೋಬೇಕಾಗಿರೋದು ಅತ್ಯವಶ್ಯಕವಾಗಿದೆ. ಯಾಕಂದ್ರೆ ಇಡೀ ಭಾರತ ದೇಶಾದ್ಯಂತ 2021ರಂದು ಈಗಿನ ಪ್ರಧಾನಿಗಳಾಗಿರುವಂಥ ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಬಿರ್ಸಾ ಮುಂಡಾ ಜಯಂತಿಯನ್ನು ಜನಜಾತಿ ಆದಿವಾಸಿ ಗೌರವ ದಿವಸ ಅಂತ ಆಚರಣೆಗೆ ಆದೇಶ ಮಾಡಿದ್ದರಿಂದ ಇಡೀ ದೇಶಾದ್ಯಂತ ನಾವು ಇವತ್ತ ಆದಿವಾಸಿ ಜನಜಾತಿಯ ಗೌರವ ದಿವಸ ಬಿರ್ಸಾ ಮುಂಡಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಜಿಲ್ಲಾ ಕೇಂದ್ರ ಮಟ್ಟದಲ್ಲಿ, ತಾಲೂಕಾ ಕೇಂದ್ರ ಮಟ್ಟದಲ್ಲಿ ಮತ್ತು ವನವಾಸಿ ಕಲ್ಯಾಣ ಸಂಸ್ಥೆ ವತಿಯಿಂದ ಮತ್ತು ಅದೇ ರೀತಿಯ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಭಗವಾನ್ ಬಿರ್ಸಾ ಮುಂಡಾ ಅಂದ್ರೆ ಯಾರು, ಅವರ ಹಿನ್ನೆಲೆ ಏನು, ಅವರ ಈ ದೇಶಕ್ಕಾಗಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು, ಒಬ್ಬ ಬುಡಕಟ್ಟು ವೀರ, ಆತನ ಬಗ್ಗೆ ನಾವು ತಿಳ್ಕೋಬೇಕಾಗಿರ್ತಕ್ಕಂಥ ಅತ್ಯವಶ್ಯಕವಾಗಿದೆ. ಈ ಮುಂಡಾ ಜನಜಾತಿಯಲ್ಲಿ ಬರ್ತಕ್ಕಂಥ ಈಗಿನ ಜಾರ್ಖಂಡ್ ರಾಜ್ಯದ ರಾಂಚಿ ಹತ್ತಿರ ಇರ್ತಕ್ಕಂಥ ಉಲಿಹಾತು ಅಂತ ಒಂದು ಗ್ರಾಮ. ಆ ಉಲಿಹಾತು ಗ್ರಾಮದಲ್ಲಿ ಸುಗುಣ ಮುಂಡಾ ಮತ್ತು ಕರ್ಮಿ ಹಾತಿ ಅನ್ನತಕ್ಕಂಥ ದಂಪತಿಗಳ ಉದರದಲ್ಲಿ ಭಗವಾನ್ ಬಿರ್ಸಾ ಮುಂಡಾ ಅವರ ಜನನ ಆಗ್ತದೆ. ಜನನ ಆದಾಗ ಆ ಗ್ರಾಮದಲ್ಲಿ ಸಾಮಾನ್ಯ ಬಾಲಕರಂತೆ ಆತನು ಕೂಡ ಬೆಳೀತಾನ. ಬೆಳೀತಾ ಬೆಳೀತಾ ಒಂದು ಶಿಕ್ಷಣ ಓದುವ ಹಂತಕ್ಕೆ ಬರ್ತಾನ. ಆಗ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದರೆ, ಈತ ನಮ್ಮ ಶಾಲೆಗೆ ದಾಖಲಿಸಿ ಈತನ ವಿದ್ಯೆಯನ್ನು ಕೊಡಿಸ್ಬೇಕಂತ ತಂದೆ ತಾಯಿಗಳು ಆ ಗ್ರಾಮದಲ್ಲಿರ್ತಕ್ಕಂಥ ಕ್ರೈಸ್ತ ಮಿಷನರಿ ಕಡೆಯಿಂದ ನಡೀತಕ್ಕಂಥ ಶಾಲೆಗೆ ಏನು ಮಾಡ್ತಾರೆ, ದಾಖಲು ಮಾಡಕ್ಕೆ ಹೋಗ್ತಾರೆ. ಆಗ ಅಲ್ಲಿ ಕಂಡೀಷನ್ ಇರುತ್ತೆ. ಏನು ಕಂಡೀಷನ್ ಅಂದರೆ, ನೀವು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದರೆ ಮಾತ್ರ ನಮ್ಮಲ್ಲಿ ದಾಖಲೆ ಹೊಂದಬಹುದು, ಇಲ್ಲಾಂದ್ರೆ ಇಲ್ಲ. ನೋಡಿ, ಎಂತಹ ವಿಪರ್ಯಾಸ. ಜಾರ್ಖಂಡ್ ರಾಜ್ಯದ ರಾಂಚಿ ಹತ್ತಿರ ಇರ್ತಕ್ಕಂಥ ಒಂದು ಕುಗ್ರಾಮದಲ್ಲಿ ಮತಾಂತರ ಆಗಿರ್ತಕ್ಕಂಥ ಕ್ರೈಸ್ತ ಮಿಷನರಿ ವತಿಯಿಂದ ನಡೀತಕ್ಕಂಥ ಶಾಲೆಗಳಲ್ಲಿ ಮತ ಅಂದರೆ ಕ್ರೈಸ್ತ ಧರ್ಮದವ್ರಿಗಷ್ಟೇ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಅಂದರೆ ನಾವು ಎಂಥ ಒಂದು ವಿಪರ್ಯಾಸ ಅಂತ ಹೇಳ್ಬೋದು, ಎಂಥ ವಿಷಾದದ ಸಂಗತಿ ಅಂತ ಹೇಳ್ಬೋದು. ಆದರೂ ಕೂಡ ಅನಿವಾರ್ಯವಾಗಿ ಬಡತನದಲ್ಲಿರ್ತಕ್ಕಂಥ ಆ ಒಂದು ಕುಟುಂಬ ಬಡತನದಲ್ಲಿ ಬೆಂದು ಹೋಗಿರ್ತಕ್ಕಂಥ, ಆರ್ಥಿಕವಾಗಿ ಮುಗ್ಗಟ್ಟನ್ನು ಹೊಂದಿರತಕ್ಕಂಥ ಆ ಕುಟುಂಬ ಏನಾಗ್ತಂದ್ರೆ ಅನಿವಾರ್ಯವಾಗಿ ಮಕ್ಕಳ ಒಂದು ಎಜುಕೇಶನ್ಗೋಸ್ಕರವಾಗಿ, ಮಕ್ಕಳ ಒಂದು ಶಾಲೆ ಕಲಿಯೋದಕ್ಕೋಸ್ಕರವಾಗಿ ಆ ಇಡೀ ಕುಟುಂಬ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತದೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದಮೇಲೆ ಆ ಶಾಲೆ ಒಳಗೆ ದಾಖಲಾತಿ ಮಾಡಿಕೊಳ್ತಾರ. ಆತನ ವೇಷಭೂಷಣ ಎಲ್ಲ ಚೇಂಜ್ ಆಗ್ತದ. ಆತನ ಹೆಸರು ಕೂಡ ಬೇರೆ ಹೆಸರು ಇಡ್ತಾರ. ಹಾಗೇನಾಗ್ತಂತಂದ್ರೆ ಎಜುಕೇಶನ್ ಕಲಿತಾ ಕಲಿತಾ ಆ ಶಾಲೆಯಲ್ಲಿ ನಡೀತಕ್ಕಂಥ ಈ ಒಂದು ಬುಡಕಟ್ಟು ಜನಜಾತಿಯ, ಬುಡಕಟ್ಟು ಜನಾಂಗದ ವೇಷಭೂಷಣ ಬಗ್ಗೆ, ಬುಡಕಟ್ಟು ಜನಾಂಗದ ಆಚಾರ ವಿಚಾರಗಳ ಬಗ್ಗೆ, ಅವರ ಸಂಪ್ರದಾಯಗಳ ಬಗ್ಗೆ, ಅವರ ಸಂಸ್ಕೃತಿ ಬಗ್ಗೆ, ಅವರ ಅಸ್ಮಿತೆಯ ಬಗ್ಗೆ ಅಲ್ಲಿ ಏನಾಗ್ತಂದ್ರೆ ವಿರೋಧದ ಭಾಷೆಗಳು ಬರ್ತಾವೆ. ಅದನ್ನು ವಿರೋಧಿಸಿ ಮಾತನಾಡ್ತಾ ಇರ್ತಾರೆ, ಅದನ್ನು ವಿರೋಧಿಸಿ ಹೇಳ್ತಾ ಇರ್ತಾರೆ. ಬುಡಕಟ್ಟು ಜನದ ಹಿಂದೂ ಧರ್ಮದ ಬಗ್ಗೆ ಬಹಳ ಹೀಯಾಳಿಸಿ ಮಾತನಾಡೋದನ್ನೆಲ್ಲ ಆತ ಏನ್ ಮಾಡ್ತಾನಂದ್ರೆ ಕೇಳಿಕೊಳ್ತಾನೆ. ಕೇಳಿಕೊಂಡು ಕೇಳಿಕೊಂಡು ಸಹಿಸಕ್ಕಾಗಂಗಿಲ್ಲ. ಹಾಗೆ ಏನ್ ಮಾಡ್ತಾನ, ಸುಮಾರು ಸ್ವಲ್ಪ ವಯಸ್ಸಾದ ನಂತರ, ತಿಳುವಳಿಕೆ ಬಂದ ನಂತರ ನಮ್ಮ ಹಿಂದೂ ಧರ್ಮದ ಬಗ್ಗೆ ತಪ್ಪಾಗಿ ಈ ರೀತಿಯಾಗಿ ಹೇಳಿಕೊಡ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿ ಬಗ್ಗೆ ತಪ್ಪಾಗಿ ಹೇಳಿಕೊಡ್ತಾ ಇದ್ದಾರೆ ಅಂದಮೇಲೆ ನಾನು ಶಾಲೆ ಕಲಿಯೋದು ಬೇಡ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಅಪವಾದ ಕೊಡ್ತಕ್ಕಂಥ ಈ ಶಾಲೆಯಲ್ಲಿ ನಾವು ಕಲಿಯೋದು ಬೇಡ ಅಂತ ಶಾಲೆಯನ್ನು ಬಿಟ್ಟು ಹೊರಗಡೆ ಬರ್ತಾನೆ. ಶಾಲೆಯನ್ನು ಬಿಟ್ಟು ಹೊರಗಡೆ ಬಂದು ಬಿರ್ಸಾ ಮುಂಡ ಏನ್ ಮಾಡ್ತಾನಂದ್ರೆ ಕೊಳಲು ಕಲಿತಕ್ಕಂಥ ಒಂದು ಕೊಳಲು ಕಲಿತಾನ. ಬಹಳ ಸೊಗಸಾಗಿ ಕೊಳಲನ್ನು ಊದ್ತಾನ, ಸಂಗೀತ ಕಲಿತಾನ. ಬುಡಕಟ್ಟು ಜನಾಂಗ ಮತ್ತೆ ಪುನಃ ಬಂದು ಏನ್ ಮಾಡ್ತಾನಂತ, ಪುನಃ ಹಿಂದೂ ಧರ್ಮಕ್ಕೆ ಮತ್ತೆ ಸೇರಿಕೊಳ್ತಾನೆ. ಪುನಃ ಹಿಂದೂ ಧರ್ಮಕ್ಕೆ ಸೇರಿಕೊಂಡು ಆಗ ನಮ್ಮ ಹಿಂದೂ ಧರ್ಮ, ನಮ್ಮ ಬುಡಕಟ್ಟು ಜನಾಂಗದ ಒಂದು ಪರಂಪರೆಯನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು ಅನ್ನತಕ್ಕಂಥ ಆಶೆಯನ್ನು ಇಟ್ಕೊಂಡು ಆಗ ಏನ್ ಮಾಡ್ತಾನಂದ್ರೆ ಬಿರ್ಸಾ ಮುಂಡ ನಮ್ಮ ಮುಂಡ ಜನಜಾತಿಯ ಕೆಲವೊಂದು ಆ ಬುಡಕಟ್ಟು ಜನಾಂಗದ ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ ಕೆಟ್ಟದಾಗಿ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ನಾವು ಆಚರಣೆ ಮಾಡಬೇಕು. ನಿಸರ್ಗ ಆರಾಧಕರು ಮತ್ತು ನೆಲ ಜಲ ಏನೈತಲ್ಲ ಇದು ನಮ್ಮದು, ಇದಕ್ಕೋಸ್ಕರವಾಗಿ ನಾವು ಪ್ರಾಣ ಕೊಡಬೇಕಾಗಿದೆ, ಇದಕ್ಕೋಸ್ಕರವಾಗಿ ಹೋರಾಟ ಮಾಡಬೇಕಾಗಿದೆ ಅಂತ ಆತನ ಮನಸ್ಸು ಬದಲಾವಣೆಯಾಗಿ ಏನ್ ಮಾಡ್ತಾನಂದ್ರೆ ಆ ಸಂದರ್ಭದಲ್ಲಿ ನಡೀತಕ್ಕಂಥ, ಆ ಸಂದರ್ಭದಲ್ಲಿ ಏನ್ ನಡೀತದ, ಬ್ರಿಟಿಷರ ಆಳ್ವಿಕೆ ಇರ್ತದ, ಬ್ರಿಟಿಷರ ಕಾನೂನುಗಳನ್ನ ಪಾಲಿಸಬೇಕಾಗಿದೆ. ಮತ್ತು ಈ ಕಡೆ ಒಂದು ಕಡೆ ಏನಾಗಿದೆ, ಮತಾಂತರ, ಅವ್ಯಾಹತವಾಗಿ ಮತಾಂತರ ನಡೀತಾ ಇದೆ. ಹಿಂದೂಗಳೆಲ್ಲ ಮತಾಂತರವಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಇದೆಲ್ಲ ಷಡ್ಯಂತ್ರವನ್ನು ಆತ ಅರ್ಥ ಮಾಡಿಕೊಳ್ತಾನೆ. ಅರ್ಥ ಮಾಡಿಕೊಂಡು ಹಾಗೆ ಏನ್ ಮಾಡ್ತಾನ, ಆತನ ಜೀವನ ನನ್ನ ಹೋರಾಟಕ್ಕೆ ನನ್ನ ಜೀವನ, ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ ನಾನು ಹೋರಾಟ ಅಂತ ಆಗ ಹಿಂದೂ ಧರ್ಮಕ್ಕಾಗಿ ಮತ್ತು ಬ್ರಿಟಿಷರನ್ನ ಭಾರತ ದೇಶದಿಂದ ಹೊರದೂಗಬೇಕು, ಆತ ಮುಕ್ತಗೊಳಿಸ್ಬೇಕಂತ ಅನ್ನತಕ್ಕಂಥ ಮನಸ್ಸನ್ನು ಇಟ್ಕೊಂಡು ಆಗ ಬಿರ್ಸಾ ಮುಂಡಾ ಅವರು ಏನ್ ಮಾಡ್ತಾರೆ ಅಂದ್ರೆ ಸ್ವಾತಂತ್ರ್ಯ ಚಳವಳಿಗೆ ಧುಮುಕ್ತಾರೆ, ಹಿಂದೂ ಧರ್ಮದ ರಕ್ಷಣೆಗಾಗಿ ಧುಮುಕ್ತಾರೆ. ಆಗ ಒಂದು ಕಡೆ ಏನಾಗ್ತಂತಂದ್ರೆ ಒಂದು ಕ್ರೈಸ್ತ ಮಿಷನರಿ ಚರ್ಚ್ ಇರ್ತದ. ಆ ಚರ್ಚ್ ಹತ್ತಿರ ಎಲ್ಲರೂ ಸೇರಿರ್ತಾರ. ಈ ಚರ್ಚ್ ಇರ್ತಕ್ಕಂಥ ಜಾಗ ಎಲ್ಲ ಚರ್ಚಿಗೆ ಸೇರಿದ್ದು, ಕ್ರೈಸ್ತ ಧರ್ಮಕ್ಕೆ ಸೇರಿದ್ದು, ನೀವೆಲ್ಲ ಈ ಜಾಗವನ್ನು ಬಿಟ್ಟು ಹೋಗ್ಬೇಕು. ಮತ್ತು ಬ್ರಿಟಿಷರ ಒಂದು ಕಾನೂನು ತರ್ತಾರೆ, ಏನಂದ್ರೆ ಅರಣ್ಯವಾಸಿಗಳು ಅರಣ್ಯದಲ್ಲಿ ಯಾರ್ಯಾರು ವಾಸ ಮಾಡಿದರೆ ಅವರೆಲ್ಲ ಅರಣ್ಯವನ್ನು ಬಿಟ್ಟು ಹೊರಗಡೆ ಹೋಗ್ಬೇಕು.
ಅನ್ನತಕ್ಕಂಥ ಮತ್ತು ಅರಣ್ಯದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಣ್ಣುಗಳಿರ್ಬೋದು, ಮರಮುಟ್ಟಿರ್ಬೋದು, ಜೇನು ಇರ್ಬೋದು, ಈ ರೀತಿಯಾಗಿ ಆ ಅರಣ್ಯ ಉತ್ಪಾದನೆಯನ್ನು ಸಂಗ್ರಹಿಸಿ ಅದನ್ನು ಮಾರಾಟ ಮಾಡೋದನ್ನು ನಿಷೇಧ ಮಾಡ್ತಾರೆ. ಇದೆಲ್ಲವನ್ನು ತಿಳಿದುಕೊಂಡಿರ್ತಕ್ಕಂಥವ್ರು ಏನು ಮಾಡ್ತಾರ, ಅದರ ವಿರುದ್ಧ ಹೋರಾಟಕ್ಕೆ ರೆಡಿ ಆಗ್ತಾನೆ. ಯಾರು? ಬಿರ್ಸಾ ಮುಂಡ ಅವರು. ಆಗ 17 ವರ್ಷ ವಯಸ್ಸಾಗಿರ್ತದ. ಹಾಗೇನು ಮಾಡ್ತಾರೆ, ತನ್ನದೇ ಆಗಿರ್ತಕ್ಕಂಥ ತಂಡಗಳನ್ನು ಕಟ್ಟಿಕೊಂಡು ಹೋರಾಟಗಳನ್ನು ಮಾಡಿ ಜನಜಾಗೃತಿ ಮೂಡಿಸ್ತಾರ. ಆಗ ಎಷ್ಟು ಜನಪ್ರಿಯತೆ ಆಗ್ತಾನ ಅಂದ್ರೆ ಬಿರ್ಸಾ ಮುಂಡ, ಎಲ್ಲರೂ ಬಿರ್ಸಾ ಮುಂಡ ಬಿರ್ಸಾ ಮುಂಡ, ಆತನಿಂದ ಸಾವಿರಾರು ಜನ ಬೆನ್ನತ್ತಾರೆ, ಆತನಿಂದ ಲಕ್ಷಾಂತರ ಜನ ಆತನ ಅನುಯಾಯಿಗಳಾಗ್ತಾರೆ, ಆತನ ಹೋರಾಟಕ್ಕೆ ಬೆಂಬಲಿಸ್ತಾರ, ಆತನಿಂದ ನಿಂದಿರ್ತಾರ. ಹಾಗೇನಾಗ್ತಂದ್ರೆ ಬಿರ್ಸಾ ಮುಂಡ ಬಹಳಷ್ಟು ಶಕ್ತಿಯುತವಾಗಿ ಬೆಳೆದು ಆಗ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ರೆಡಿ ಆಗ್ತಾನ. ಆಗ ಒಂದು ಕಡೆ ಹೋರಾಟ ನಡೀತದ. 1894ರಂದು ಅಕ್ಟೋಬರ್ 1ರಂದು ಎಲ್ಲಿ ಅಂದರೆ ಕುಂಟಿ ಅನ್ನತಕ್ಕಂಥ ರಾಂಚಿ, ಬಸಿಯ, ಅಲ್ಲಿ ಸುತ್ತಮುತ್ತಿರ್ತಕ್ಕಂಥ ಎಲ್ಲ ಜನಜಾತಿಯ ಈ ಮುಂಡ ಜನಜಾತಿ, ಬುಡಕಟ್ಟು ಜನಜಾತಿನೆಲ್ಲ ಸೇರಿಸಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಲ್ತಾರೆ. ನೆಲ ಜಲ ನೋಡು, ಈ ಇದಕ್ಕೋಸ್ಕರವಾಗಿ, ಈ ನೆಲಕ್ಕಾಗಿ, ಜಲಕ್ಕಾಗಿ, ಈ ಭೂಮಿಗಾಗಿ, ನಮ್ಮ ಪರಿಸರಕ್ಕಾಗಿ, ನಮ್ಮ ಬುಡಕಟ್ಟು ಜನರ ರಕ್ಷಣೆಗೋಸ್ಕರವಾಗಿ ಆಗ ಹೋರಾಟ ಮಾಡ್ತಾನೆ. ಅದು ಯಶಸ್ವಿ ಆಗ್ತದೆ ಹೋರಾಟ. ಹೋರಾಟ ಯಶಸ್ವಿ ಆದಾಗ ಆಗ ಬ್ರಿಟಿಷರ್ ಕಣ್ಣು ತೆಗಿತಾರ. ಆ ಒಬ್ಬ ಬುಡಕಟ್ಟು ಜನಾಂಗ, ಬುಡಕಟ್ಟು ಜನಾಂಗದಲ್ಲಿರ್ತಕ್ಕಂಥ ಒಬ್ಬ ಬಿರ್ಸಾ ಮುಂಡ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾನಂದ್ರೆ ಆತನ ಹೀಗೆ ಬಿಟ್ಟರೆ ನಡೆಯಂಗಿಲ್ಲ, ನಮ್ಮ ಆಳ್ವಿಕೆ ನಡೆಯಂಗಿಲ್ಲ, ಆತನನ್ನು ಬಂಧಿಸಬೇಕು, ಆತನನ್ನು ಅರೆಸ್ಟ್ ಮಾಡಿ ಆತನನ್ನು ಜೈಲಿನಲ್ಲಿ ಹಾಕ್ಬೇಕಂತ ಯೋಚನೆ ಮಾಡಿ ಆತನ ಏನು ಮಾಡ್ತಾರ, ಬ್ರಿಟಿಷರ ಕಾಯ್ದೆಗಳನ್ನು ವಿರೋಧಿಸ್ಯಾನ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾನ ಮತ್ತು ಆಡಳಿತದ ವಿರುದ್ಧ ಹೋರಾಟ ಮಾಡ್ತಾನ ಅಂತ ಆತನನ್ನು ಏನು ಮಾಡ್ತಾರ, ಅರೆಸ್ಟ್ ಮಾಡ್ತಾರ, ಆತನ ಬಂಧಿಸ್ತಾರ, ಜೈಲಿನಲ್ಲಿ ಹಾಕ್ತಾರ. ಜೈಲಿನಲ್ಲಿ ಇದ್ದರೂ ಕೂಡ ಆತನ ಹೋರಾಟ ಕುಗ್ಗಂಗಿಲ್ಲ, ಮತ್ತಿಷ್ಟು ಹೆಚ್ಚಾಗ್ತದೆ. ಮತ್ತಿಷ್ಟು ಹೆಚ್ಚಾಗಿ ಆತ ಏನು ಮಾಡ್ತಾನ ಅಂದ್ರೆ ಮತ್ತೆ 2 ವರ್ಷದ ನಂತರ ಮತ್ತೆ ಜೈಲಿನಿಂದ ಹೊರಗಡೆ ಬಂದಾಗ ಅತೀ ಉಗ್ರ ಸ್ವರೂಪ ಆಗ್ತಾನೆ. ಹೆಂಗಾಗ್ತಾನಂದ್ರ ಒಂಥರ ಬೆಂಕಿ ಚೆಂಡಾದಂಗೆ ಆಗ್ತಾನೆ. ಆತನ ವಿರುದ್ಧ ಶಕ್ತಿ ಮತ್ತಿಷ್ಟು ಇಮ್ಮಡಿ ಆಗ್ತದೆ. ಆಗ ಮತ್ತಿಷ್ಟು ಆತ ಏನು ಮಾಡ್ತಾನ, ಅಡವಿ ಎಲ್ಲ ಕಡೆ ಬುಡಕಟ್ಟು ಜನಾಂಗದ ಎಲ್ಲ ಕಡೆ ಇದ್ದಲ್ಲಿ ಜನಜಾಗೃತಿಯನ್ನು ಮಾಡಿ ಬ್ರಿಟಿಷರ ವಿರುದ್ಧ ಮತ್ತು ಮತಾಂತರದ ವಿರುದ್ಧ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾನ. ಇಂತಹ ಒಂದು ವೀರ ಭಗವಾನ್ ಅಂತ ಯಾಕೆ ಕರೆದ್ರ ಅಂದ್ರೆ ಈ ಭೂಮಿ ಉಳಿಸ್ಕೋದಕ್ಕೋಸ್ಕರವಾಗಿ, ನೆಲ ಉಳಿಸೋದಕ್ಕೋಸ್ಕರವಾಗಿ, ಜಲ ಉಳಿಸುವುದಕ್ಕೋಸ್ಕರವಾಗಿ, ಬುಡಕಟ್ಟು ಜನರ ಒಂದು ರಕ್ಷಣೆಗೋಸ್ಕರವಾಗಿ ಆತ ಏನು ಮಾಡ್ತಾನಂದ್ರೆ ಈ ಭೂಮಿಯ ತಂದೆ ಅಂತ ಕರೆದ್ರ ಆತ. ಮತ್ತು ಆತ ಒಳ್ಳೆಯ ಆಯುರ್ವೇದಿಕ ವೈದ್ಯನಾಗಿರ್ತಾನೆ, ಪಾರಂಪರಿಕ ವೈದ್ಯ ಅಂತ ಕರಿತೀವಲ್ಲ, ಆ ಪಾರಂಪರಿಕ ವೈದ್ಯನಾಗಿರ್ತಾನ. ಆತ ಎಷ್ಟೋ ರೋಗಿಗಳನ್ನು ಗುಣಪಡಿಸ್ತಾನ, ಎಷ್ಟೋ ರೋಗಗಳನ್ನು ನಾಶಪಡಿಸ್ತಾನ.
ಆತ ಉಪಚಾರ ಮಾಡ್ತಾನ. ಇಷ್ಟೆಲ್ಲ ಮಾಡಿರ್ತಕ್ಕಂಥ ಭಗವಾನ್ ಬಿರ್ಸಾ ಮುಂಡಾ ಆ ಒಂದು ರಾಂಚಿ ಭಾಗದಲ್ಲಿ, ಜಾರ್ಖಂಡ್ ರಾಜ್ಯದಲ್ಲಿ, ಬಿಹಾರ್ ಇರ್ಬೋದು, ಛತ್ತೀಸ್ಗಢ ಇರ್ಬೋದು, ಆ ಭಾಗದಲ್ಲಿ ಆತನ ಹೆಸರು ಬಹಳಷ್ಟು ಮುನ್ನೆಲೆಗೆ ಬರ್ತದೆ. ಒಬ್ಬ ಬುಡಕಟ್ಟು ಜನಾಂಗದ ಈ ಸಂಸ್ಕೃತಿಗೋಸ್ಕರವಾಗಿ, ಈ ದೇಶಕ್ಕೋಸ್ಕರವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು, ಮತಾಂತರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಭಗವಾನ್ ಅಂತ ಕರಿತಾರೆ, ದೇವರಂತ ಕರಿತಾರೆ ಬಿರ್ಸಾ ಮುಂಡನ. ಅದಕ್ಕಾಗಿ ಇವತ್ತ ಬಿರ್ಸಾ ಮುಂಡನ ಜೀವನ ಚರಿತ್ರೆಯನ್ನು ನಾವೆಲ್ಲ ತಿಳ್ಕೋಬೇಕಾಗಿರೋದು ಅತ್ಯವಶ್ಯಕವಾಗಿದೆ. ಆತನ ನಡೆದು ಬಂದಿರತಕ್ಕಂಥ ದಾರಿ, ಆತ ಹೋರಾಟ ಮಾಡಿರ್ತಕ್ಕಂಥ ದಾರಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾನೆ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರವಾಗಿ ಹೋರಾಟ ಮಾಡಿದ್ದಾನೆ, ಈ ಭೂಮಿಗಾಗಿ ಪರಿಸರಕ್ಕಾಗಿ ಹೋರಾಟ ಮಾಡಿದ್ದಾನೆ. ಹಿಂದೂ ಧರ್ಮ ಮತ್ತು ಬುಡಕಟ್ಟು ಜನರ ಅಸ್ಮಿತೆ, ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ಉಳಿಸುವುದಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ದರಿಂದ ಇವತ್ತು ಇಡೀ ದೇಶಾದ್ಯಂತ ಭಗವಾನ್ ಬಿರ್ಸಾ ಮುಂಡಾ ಅವರನ್ನು ಕೊಂಡಾಡ್ತಾ ಇದೆ ಅಂತ ಈ ಸಂದರ್ಭ ಹೇಳ್ತಾ, ನಾವು ಕೂಡ ಇಂಥ ಮಹಾತ್ಮರ ಚರಿತ್ರೆಯನ್ನು ಓದಬೇಕು. ಇವತ್ತ ನೀವೆಲ್ಲ ತಿಳ್ಕೊಂಡಾಗ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ರಿ, ಬರೀ ಹೈಸ್ಕೂಲ್ ಪಠ್ಯ ಪುಸ್ತಕ ಅಲ್ಲ, ಆ ಪಠ್ಯ ಪುಸ್ತಕದ ಜೊತೆಗೆ ರಾಮಾಯಣ, ಮಹಾಭಾರತ, ಪುಣ್ಯ ಪುರುಷರ ಕಥೆಗಳನ್ನು ಓದಬೇಕು. ನಾವು ಎಷ್ಟು ಪುಸ್ತಕಗಳನ್ನು ಓದ್ತೀವಿ, ಆ ಪುಸ್ತಕಗಳನ್ನು ಓದುತ್ತಾ ಓದುತ್ತಾ ನಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ. ದಯಮಾಡಿ ಯಾರು ಮೊಬೈಲ್ಗಳನ್ನು ನೋಡಬಾರ್ದು, ಯಾರು ಟಿವಿಗಳನ್ನು ನೋಡಬಾರ್ದು, ಟಿವಿಗಳು ಮೊಬೈಲ್ಗಳಿಂದ ದೂರ ಇರಲಿ. ಯಾರು ತಲೆ ಬಗ್ಗಿಸಿ ಪುಸ್ತಕಗಳನ್ನು ಓದ್ತಾರ ಅವರು ತಲೆ ಎಗ್ಗಿಸಿ ನಡೆಸ್ತದೆ, ನೆನಪಿಡು, ತಲೆ ಎಬ್ಬಿಸಿ ನಡೆಸ್ತದೆ ಯಾವುದು ಪುಸ್ತಕ. ಅದಕ್ಕಾಗಿ ಪುಸ್ತಕ ನಾವು ಓದುವವರು ಎಷ್ಟು ಅವರಲ್ಲಿ ತಾಳ್ಮೆ ಇರ್ತದ, ಅವರಲ್ಲಿ ಜ್ಞಾಪಕ ಶಕ್ತಿ ಇರ್ತದ, ಅವರಲ್ಲಿ ಏಕಾಗ್ರತೆ ಇರ್ತದ, ಅವರಲ್ಲಿ ವಿಚಾರ ಶಕ್ತಿ ಬರ್ತದ. ಅದಕ್ಕಾಗಿ ನಾವೇನೈತಿ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಮತ್ತು ಬೇರೆ ಬೇರೆ ಪುಸ್ತಕಗಳು, ಅದರ ಜೊತೆಗೆ ಪಠ್ಯ ಪುಸ್ತಕದ ಜೊತೆಗೆ ಪುಣ್ಯ ಪುರುಷರ ಚರಿತ್ರೆಗಳು, ರಾಮಾಯಣ, ಮಹಾಭಾರತ ಕಾವ್ಯಗಳು, ಇವೆಲ್ಲ ನಾವು ಓದಿ ಹೆಚ್ಚು ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಇಲ್ಲಿವರೆಗೆ ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು.